ವೇದಿಕೆ ಮೇಲಿರುವಂಥ ಎಲ್ಲ ದೇವಾಂಗ ಸಮಾಜದ ಗಣ್ಯರೇ ಹಾಗೂ ನಮ್ಮ ಉತ್ತರ ಜಿಲ್ಲೆಯಿಂದ ಬಂದಿರತಕ್ಕಂಥ ಎಲ್ಲ ಸಮಾಜದ ಕಾರ್ಯಕರ್ತರೇ, ತಾಯಂದಿರೇ ಹಾಗೂ ಎಲ್ಲ ಯುವಕಂದಿರೇ, ಈಗಾಗಲೇ ಅನೇಕ ವಿಷಯಗಳು ತಮ್ಮ ಬಗ್ಗೆ ಬಂದಿದೆ ಅಂತ ಅನಿಸುತ್ತೆಲ್ಲ. ತಾವು ಸಹ ಅನೇಕ ಅಭಿಪ್ರಾಯಗಳನ್ನು ಈಗಾಗಲೇ ಕೊಟ್ಟಿದ್ದೀರಾ. ಈ ಒಂದು ಸಮಾವೇಶ ಮಾಡೋಣವಾ? ಕೈ ಎತ್ತಿ ನೋಡೋಣ. ಯಾಕೆ ಈ ಸಮ ಸಮಾವೇಶ ನೀವು ಕುಂತಲ್ಲೇ ಕೈ ಎತ್ತಿದ್ರಿ, ಇನ್ಮೇಲೆ ನನ್ನ ಕೆಲಸ ಜಾಸ್ತಿ ಆಗತ್ತಲ್ಲ. ಸಮಾವೇಶಕ್ಕೆ ಬರ್ತಿರ್ಲಿಲ್ಲಲ್ಲ. ಸಪ್ಪರದವ್ರು ಹೇಳಿದ್ರು, ಸ್ವಾಮೀಜಿ ನಿಮ್ಮ ಕೆಲಸ ಜಾಸ್ತಿ ಆಗತ್ತೆ ನಿಮಗೆ ಅಂತ ಹೇಳಿದ್ರಲ್ಲ. ಯಾಕೆ ಅಂತ ಹೇಳಿದ್ರೆ ಇವತ್ತು ನಾವೆಲ್ಲ ಇಲ್ಲಿ ಕುಂತಿರುವಂಥ ಜಾಗ ಏನಿದೆಯಲ್ಲ, ಈ ಜಾಗ ಒಂದು ಕಾಲದಲ್ಲಿ ಹಿರಿಯರು ಇಲ್ಲಿ ಶಾಖಾ ಮಠ ಮಾಡಬೇಕು ಅಂತ ಹೇಳಿದ್ರಲ್ಲ, ಅವರು ಕನಸಾಗ್ಲಿಲ್ಲ. ಇವತ್ತು ಇವತ್ತಿನ ಈ ಒಂದು ಯುವಕ ಮಿತ್ರರು ಇದನ್ನ ಕನಸನ್ನ ನನಸಾಗಿ ಮಾಡಿದ್ದಾರೆ. ಇಲ್ಲ ಅಂತ ಹೇಳಿ ನಾವಿಲ್ಲಿ ಕುಂದಲಿಕ್ಕೆ ಆಗ್ತಿದ್ದಿಲ್ಲಲ್ಲ. ಈ ಜಾಗದ ಜೊತೆಗೆ ಇಷ್ಟು ಭವ್ಯವಾದ ಕಟ್ಟಡ ಆಗ್ಬೇಕಾದ್ರೆ ಎಲ್ಲಿ ಸಂಘಟನೆ ಇರುತ್ತೆ ಅಲ್ಲೇ ಕಟ್ಟಡ ಆಗತ್ತೆ. ಈ ನಾವಿಲ್ಲಿ ಕುಂತಿರ್ತಕ್ಕಂಥ ಕೆಳಗಾಗಿರ್ಬೋದು ಮೇಲಾಗಿರ್ಬೋದು, ಎಲ್ಲರೂ ನಾವು ದಾನಿಗಳ ಮನೆಗೆ ಹೋದಾಗ ಎಲ್ಲರೂ ಕೈ ಮೀರಿ ಶಕ್ತಿ ಮಾಡಿರ್ತಕ್ಕಂಥದ್ದು. ಇವತ್ತು ನಾವು ಕುಂತಿರ್ತಕ್ಕಂಥ ಕಲ್ಲು ಹಾಸು ಕಲ್ಲು ಹಾಕಿದ್ದಾರೆ. ಇಲ್ಲಿ ಕಲ್ಲೆಲ್ಲ ಕೇಳಿದೆ ಸಪ್ಪರದವ್ರಿಗೆ, ಏನ್ರಿ ನಮ್ಮಲ್ಲೆಲ್ಲ ಇದೆ, ಬರೇ ಸಿಮೆಂಟ್ ಮಾತ್ರ ಇದೆ, ಕೆಳಗಡೆ ನೀವು ಕಲ್ಲು ಹಾಕಿ ಕೊಟ್ಟಿದ್ದೀರಾ, ಇಲ್ಲಿ ಕಲ್ಲು ರೂಬಿ ರೆಡ್ ಇದೆ, ಮೇಲ್ಗಲ್ಲು ಹಾಕಿ ಕೊಡ್ಬೇಕಂತ ಕೇಳಿದಾಗ ಅವ್ರು ಹೇಳಿದ್ರೆ ನಂದೇ ಕ್ವಾರಿ ಇದೆ ಹಾಕಿ ಸ್ವಾಮಿ ಅಂತ ಹೇಳಿದ್ರಲ್ಲ. ಯಾಕೆ ಅಂತ ಹೇಳಿದ್ರೆ ಯಾವುದೂ ಇಲ್ಲ ಅಂತ ಹೇಳಿಲ್ಲ. ನಮ್ಮ ಒಂದು ಬಿಜಾಪುರ ಜಿಲ್ಲೆ ಹುಲ್ಮನಿಯವರನ್ನ ಒಂದು ಸಲ ಕೇಳಿದೆ, ಈ ಒಂದು ಮಠಕ್ಕೆ ಸುಂದರವಾದಂಥ ಪೇಂಟ್ ಹಾಕಿ ಕೊಡಬೇಕು, ಪೇಂಟ್ ಎಷ್ಟು ಕೊಡ್ತೀರಿ ಅಂತ ನಾವು ಕೇಳಿದ್ರೆ ಪೇಂಟ್ ಒಡಸೆ ಕೊಡ್ತೀನಿ ನಾನು ಅಂತ ಹೇಳಿದ್ರಲ್ಲ. ಯಾಕೆಂದ್ರೆ ಈ ಒಂದು ಭಕ್ತಾದಿಗಳು ಎಲ್ಲಿ ಇಲ್ಲ ಅಂತ ಹೇಳಿದಾಗ ಎಲ್ಲಿ ನಾವು ಕೇಳ್ತೀವೋ ಇದು ನನಗಾಗಿಲ್ಲ. ಯಾಕೆಂದ್ರೆ ನಮ್ಮೆಲ್ಲರಿಗೂ ಸಹ ಹುಟ್ಟು ಆಕಸ್ಮಿಕ, ಸಾವು ನಿಶ್ಚಿತ ಅಂತ ಹೇಳ್ತೀವಿ. ಯಾವತ್ತೋ ಒಂದು ಕಾಲದಲ್ಲಿ ಹುಟ್ಟಿ ಬಂದಿರ್ತೀವಿ, ಹುಟ್ಟಿದ ಮುಹೂರ್ತ ತೆಗೆಸ್ತೀವಿ, ಸಾವಿನ ಮುಹೂರ್ತ ತೆಗೆಸಕ್ಕಾಗಲ್ಲ. ಜೀವನದೊಳಗೆ ಏನಾದರೂ ಒಳ್ಳೆಯ ಕಾರ್ಯ ಮಾಡಬೇಕು. ನಮ್ಮ ಅನೇಕ ಹಿರಿಯರು ಹಿಂದಿನ ಕಾಲ ಚಿಂತನೆ ಮಾಡಿದ್ರಲ್ಲ, ಬನಶಂಕರಿ ಎಂಬ ಕುಲದೇವತೆ ಇದೆ, ಇಲ್ಲಿ ಏನಾದರೂ ಒಂದು ಧಾರ್ಮಿಕ ಸಂಸ್ಥೆ ಕಟ್ಟಬೇಕು, ಸಮಾಜವನ್ನ ಸಂಘಟನೆ ಮಾಡಬೇಕಂತ ಬಹಳ ವರ್ಷಗಳ ಚಿಂತನೆ ಇತ್ತು. ಹಾಗೆ ಹೋಯ್ತು. ಇಲ್ಲಿರ್ತಕ್ಕಂಥ ಕಿಶೋರ್ ಅವರು ಮಾತಾಡ್ಬೇಕಾದ್ರೆ ಹೇಳಿದ್ರು, ಅವ್ರು ದೊಡ್ಡಪ್ಪನವರು ಮತ್ತೆ ಸಕ್ರಿ ಶಂಕರಪ್ಪನವರು ಅವರೆಲ್ಲ ಪ್ರಯತ್ನ ಮಾಡಿರ್ತಕ್ಕಂಥ ಕಾಲಘಟ್ಟದಲ್ಲಿ ಅವರ ಕೈಲೆಲ್ಲ ಆಗ್ಲಿಲ್ಲ. ಆದ್ರೆ ಅದನ್ನು ನೀವು ಮಾಡಿದ್ರಿ ಅಂತ ಹೇಳಿದ್ರೆ ನಿಮ್ಮ ಜನರೇಷನ್ ಬಂಗಾರವಾದಂಥ ಜನರೇಷನ್ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿಲ್ಲ. ಯಾಕೆ ಅಂತ ಹೇಳಿದ್ರೆ ಯಾರು ಹಿಂದೆ ಹಿರಿಯರು ಸಂಕಲ್ಪ ಮಾಡಿದ್ರು ಆ ಸಂಕಲ್ಪವನ್ನು ನೆರವೇರಿಸ್ತಕ್ಕಂಥ ಇವತ್ತಿನ ಜನತೆ ಏನಿದೆಯಲ್ಲ ಅದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಇಂಥ ಸ್ಥಳದಲ್ಲಿ ಇವತ್ತು ನಮ್ಮ ರಾಷ್ಟ್ರದಲ್ಲಿ ಅನೇಕ ಕಡೆ ನಾವು ಸಮಾವೇಶ ಮಾಡಿದ್ವಿ, ಸಮ್ಮೇಳನ ಮಾಡಿದ್ವಿ. ಆದರೆ ಈ ಬನಶಂಕರಿಯಲ್ಲೇ ಮಾಡಬೇಕು ಅಂತ ಒಂದು ಪ್ರಯತ್ನ ಬಂದಾಗ ಬೆಂಗಳೂರಿನ ಜನ ಎಲ್ಲರೂ ಸಹ ಒಕ್ಕೊರ್ಲಿಂದ ಹೇಳಿದ್ರು, ಇಲ್ಲೇ ಮಾಡ್ಬೇಕು ನೀವು ಅಂತ ಹೇಳಿದ್ರು. ಬೆಂಗಳೂರಲ್ಲಿ ಬೇಡ ಅಂತ ಹೇಳಿದ್ರು. ಯಾಕೆ ಅಂತ ಹೇಳಿದ್ರೆ ಬೆಂಗಳೂರು ಒಂದು ಕಡೆ ಟ್ರಾಫಿಕ್ಕು, ಮತ್ತೊಂದು ಕಡೆ ಇಂಥ ಸಮಾವೇಶ ಮಾಡಕ್ಕೆ ಪರ್ಮಿಷನ್ನೇ ಕೊಡೋದಿಲ್ಲ. ನಮ್ಮ ಜನಗಳಿಗೆ ರಸ್ತೆಯ ಜೊತೆಗೆ ಅಸ್ತವ್ಯಸ್ತ ಆಗತ್ತೆ ಅನ್ನುವಂಥ ದೃಷ್ಟಿಯಿಂದ ಅಲ್ಲಿ ಬೇಡ ಅನ್ನುವಂಥ ಮಾತನ್ನು ಹೇಳಿದರು. ತದನಂತರ ಇನ್ನೊಂದು ಯೋಚನೆ ಮಾಡಿದ್ವಿ. ನಮ್ಮ ಉತ್ತರ ಕರ್ನಾಟಕದ ನಮ್ಮ ಸಮಾಜದ ಹುಲಿ ಅಂತೇಳಿ ರವೀಂದ್ರ ಕಲಬುರ್ಗಿ ಅವರು. ಯಾಕೆ ಅಂತ ಹೇಳಿದ್ರೆ ಸಮಾಜಕ್ಕಾಗಿ ತನ್ನನ್ನು ತಾನು ಅರ್ಪಣೆ ಮಾಡಿಕೊಂಡಿರ್ತಕ್ಕಂಥವ್ರು. ಕಳೆದ ಇಪ್ಪತ್ತೈದು ವರ್ಷಗಳಿಂದ ಸೆಕ್ರೆಟರಿಯಾಗಿ, ಸಮಾಜದ ಉಪಾಧ್ಯಕ್ಷರಾಗಿ ಇವತ್ತು ಉತ್ತರ ಕರ್ನಾಟಕ ನಮ್ಮ ಅಧ್ಯಕ್ಷ ಸ್ಥಾನ ಸಿಗಬೇಕಾದ್ರೆ ಇಪ್ಪತ್ತೈದು ವರ್ಷ ಕಳೆದಿದೆಯಲ್ಲ. ಆ ಇಪ್ಪತ್ತೈದು ವರ್ಷಗಳಿಂದ ಸಾಕಷ್ಟು ಸಮಾಜದ ಚಿಂತನೆಯ ಜೊತೆಗೆ ಸಮಾಜವನ್ನ ಕಟ್ಟಲಿಕ್ಕೆ ಅನೇಕ ಪ್ರಯತ್ನ ಪಟ್ಟಂತ ಕಾಲಘಟ್ಟದಲ್ಲಿ ನಮ್ಮ ಉತ್ತರ ಕರ್ನಾಟಕ ಸಿಕ್ಕಂತ ಅಧ್ಯಕ್ಷ ಸ್ಥಾನದ ಅವಧಿಯೊಳಗೆ ಈ ಸಂಕರಿ ಸ್ಥಾನದಲ್ಲಿ ಬನಶಂಕರಿಯಲ್ಲಿ ಸಮಾವೇಶ ಮಾಡಬೇಕನ್ನುವಂಥದ್ದು ಒಂದು ತೀರ್ಮಾನ ಮಾಡಿದ್ದು ನಿಜಕ್ಕೂ ಶ್ಲಾಘನೀಯ. ಇದಕ್ಕೆಲ್ಲ ನಿಮ್ಮ ಅಭಿಪ್ರಾಯ ಒಪ್ಪಿಗೆ ಇದೆ ಅಂತ ನಾನು ಬಯಸ್ತಾ ಇದ್ದೇನಲ್ಲ, ಒಪ್ಪಿಗೆ ಇದ್ದೀರಾ? ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ ಇನ್ನೊಂದು ಕಾರಣ ಇದೆ. ನಮ್ಮ ಹಿಂದಿನ ಕಾಲದಲ್ಲಿ ದೇವಾಂಗ ಸಮಾಜವನ್ನ ಕಟ್ಟಬೇಕಾದ್ರೆ ಕೆಲವು ಕಾಲದಲ್ಲಿ ವಿದ್ಯಾರ್ಥಿ ವೇತನ ಅಂತ ಕೊಡ್ತಿದ್ರಲ್ಲ, ಆ ವಿದ್ಯಾರ್ಥಿ ವೇತನ ಕಾಲಘಟ್ಟದಲ್ಲಿ ನಿಂತು ಹೋಗಿತ್ತಲ್ಲ. ರಮೇಶ್ ಅವರು ಬಂದ ಮೇಲೆ, ಜಿ ರಮೇಶ್ ಅವರು ಬಂದ ಮೇಲೆ ನಾವು ಐವತ್ತರಿಂದ ನೂರು ಮಕ್ಕಳಿಗೆ ವಿದ್ಯಾರ್ಥಿ ವೇತನ ಕೊಡ್ತಾ ಇದ್ವಲ್ಲ. ತದನಂತರ ನೂರ ಐವತ್ತು ಜನ ಆಯಿತು. ಇವತ್ತು ಆರ್ನೂರು ಮಕ್ಕಳಿಗೆ ಎರಡೂವರೆ ಸಾವಿರ ರೂಪಾಯಿಗೆ ನಾವು ವಿದ್ಯಾರ್ಥಿ ವೇತನ ಕೊಡ್ತಾ ಇದೀವಿ ಅಂತ ಹೇಳಿದ್ರೆ ರವೀಂದ್ರ ಅವರು ಬಂದ ಮೇಲೆ ಅಂತ ಹೇಳಲಿಕ್ಕೆ ಒಂದು ಹೆಚ್ಚು ಆಗ್ತಾ ಇದೆಯಲ್ಲ. ಯಾಕೆಂತ ಹೇಳಿದ್ರೆ ಇವತ್ತು ನಾವು ಸಂಘಕ್ಕೆ ಮೆಂಬರ್ ಮಾಡುವಂಥ ಸಂದರ್ಭದೊಳಗೆ ಸಂಘದಲ್ಲಿ ಮೆಂಬರ್ ಮಾಡೋಕ್ಕೆ ಸಾವಿರದ ಒಂದೂರು ರೂಪಾಯಿ ಕೇಳ್ತೀವಲ್ಲ, ಆ ಸಾವಿರದ ಒಂದೂರು ರೂಪಾಯಿ ಎಲ್ಲಿಯೂ ಸಹ ನಾವು ಖರ್ಚು ಮಾಡದ ಹಾಗೆ ಇವತ್ತು ಅವ್ರದೇ ಬ್ಯಾಂಕಲ್ಲಿ, ಗಾಯತ್ರಿ ಬ್ಯಾಂಕ್ನಲ್ಲಿ ಹನ್ನೆರಡು ಪರ್ಸೆಂಟ್ ಬಡ್ಡಿ ಹಾಕಿ ಕೊಡ್ಕೊಂಡಿದ್ದಾರಲ್ಲ, ಯಾವ ಬ್ಯಾಂಕಲ್ಲಿ ಕೊಡೋದಿಲ್ಲ. ನಮ್ಮ ಸಮಾಜದ ಬ್ಯಾಂಕು ನೀವು ರವಿ ಕೊಡಲೇಬೇಕು ಅಂತ ಹೇಳಿದೆಲ್ಲ, ಹನ್ನೆರಡು ಪರ್ಸೆಂಟ್ ಕೊಟ್ಟಂತಹ ಬಡ್ಡಿ ಒಳಗೆ ಆ ಮಕ್ಕಳಿಗೆ ಇವತ್ತು ನಾವು ಏನು ನೂರು ಜನ ಕೊಡ್ತಿದ್ವಿ, ಇವತ್ತು ನಾನ್ನೂರು ಜನ ಆಯಿತು. ಮೊನ್ನೆ ಕಳೆದ ವರ್ಷ ಮಂಗಳೂರಿನಲ್ಲಿ ಐನೂರ ಐವತ್ತು ಮಕ್ಕಳಿಗೆ ಕೊಟ್ಟಿದ್ವಲ್ಲ, ಇವತ್ತು ಬರುವಂಥ ಜನರಿಗೆ ಆರುನೂರು ಮಕ್ಕಳಿಗೆ ಕೊಡಬೇಕು, ಅದು ತೊಂಬತ್ತು ಪರ್ಸೆಂಟ್ ಮೇಲಿರ್ತಕ್ಕಂಥವ್ರು ಕೊಡಬೇಕಂತ ಹೇಳಿದಾಗ ಸಮಾಜವನ್ನ ಗಟ್ಟಿಗೆ ಬೆಳೆಸ್ತಕ್ಕಂಥದ್ದು, ಸಮಾಜವನ್ನ ಬೆಳೆಸ್ತಕ್ಕಂಥದ್ದು ನಮ್ಮ ಉತ್ತರ ಕರ್ನಾಟಕದ ಜನ ಅನ್ನುವಂಥದ್ದು ಬಹಳ ಹೆಮ್ಮೆ ಆಗ್ತಾ ಇದೆಲ್ಲ. ಯಾಕೆಂದ್ರೆ ರವೀಂದ್ರ ಕಲಬುರಗಿ ಒಂದು ಕಡೆ ಇದ್ರೆ ಅವರ ಬ್ಯಾಂಕ್ ಇದೆ, ಆ ಬ್ಯಾಂಕ್ನಲ್ಲಿ ಇರ್ತಕ್ಕಂಥ ಎಲ್ಲ ಸಿಬ್ಬಂದಿ ಜೊತೆಗೆ ಮಾತಾಡಿ ನಮಗೆ ಹನ್ನೆರಡು ಪರ್ಸೆಂಟ್ ಬಡ್ಡಿ ಕೊಡ್ತಾರೆ ಅಂದ್ರೆ ಇದು ಸಣ್ಣ ಮಾತಲ್ಲ, ಇದು ದೊಡ್ಡ ಮಾತು. ಇದು ಸಮಾಜಕ್ಕೆ ಮಾಡ್ತಕ್ಕಂಥ ಸೇವೆ ಅಂತ ನಾವು ಅನುಭವಿಸ್ತಾ ಇದ್ವಲ್ಲ. ಈ ದಶೆ ಒಳಗೆ ಈ ಒಂದು ಜಾಗದೊಳಗೆ ಇವತ್ತು ಶಾಖಾ ಮಠದ ಜೊತೆಗೆ ಅನೇಕ ದಾನಿಗಳು ಇವತ್ತು ನಮ್ಮ ರಾಮದುರ್ಗದಲ್ಲಿ ಬಂದಿರತಕ್ಕಂಥ ಹಿರಿಯರಿದ್ದಾರೆ. ಅವ್ರ ಊರಿಗೆ ಹೋದಂಥ ಸಂದರ್ಭದೊಳಗೆ ನೀವು ಹತ್ತು ರೂಮ್ ಕಟ್ಟಿಕೊಡಿ ಅಂತ ನಾನು ಕೇಳಿದೆಲ್ಲ. ಯಾಕೆಂದ್ರೆ ಪ್ರತಿ ಹುಣ್ಣಿಮೆಗೆ ಹುಣ್ಣಿಮೆಗೆ ಇಲ್ಲಿ ಬರ್ತಾರೆ. ಹತ್ತು ರೂಮ್ ಕಟ್ಟಿಕೊಡಿ ಅಂತ ಹೇಳಿದಾಗ ಆಯ್ತು ಸ್ವಾಮಿ ಅಂತ ಹೇಳಿದ್ರು. ಸಂಕ್ರಣ್ಣವ್ರು ಬಂದಿದ್ದಾರೆ, ಇಲ್ಲೇ ಇದ್ದಾರೆ. ಅವ್ರು ಹೇಳ್ತಾರೆ ಹೇಳಿದಾಗ ಖಂಡಿತವಾಗಿ ಕೊಡ್ತೀನಿ ಅಂತ ಹೇಳಿದ್ರೆ ಈಗ ಪಕ್ಕದಲ್ಲಿರ್ತಕ್ಕಂಥದ್ದನ್ನ ಬಿಲ್ಡಿಂಗ್ ನಡೀತಾ ಇದೆಲ್ಲ. ಸುಮಾರು ನಾವು ಹತ್ತು ರೂಮ್ ಕೇಳಿದ್ವಿ, ಹದಿನೈದು ರೂಮ್ ಅವ್ರು ಕಟ್ಟಲಿಕ್ಕೆ ವ್ಯವಸ್ಥೆ ಮಾಡಿದ್ದಾರೆ ಎಲ್ಲ ಪೂರ್ತಿ ಎಲ್ಲ. ಅದರ ಜೊತೆಗೆ ಅನೇಕ ಕಮತಿಗೆ ಆಗಿರ್ಬೋದು, ಲಾಯಲ್ಗುಂದಿ ಆಗಿರ್ಬೋದು, ಬಾಗಲಕೋಟೆ ಆಗಿರ್ಬೋದು, ಇಳಕಲ್ ಆಗಿರ್ಬೋದು, ಅನೇಕ ಗ್ರಾಮದಲ್ಲಿರ್ತಕ್ಕಂಥ ಇವತ್ತು ವಸತಿ ಕೇಂದ್ರ ನಾವು ಮಾಡಬೇಕಾದ್ರೆ ಸರ್ಕಾರದ ಹತ್ತು ಪರ್ಸೆಂಟ್ ಇದ್ದರೆ ಇನ್ನು ತೊಂಬತ್ತು ಪರ್ಸೆಂಟ್ ನಮ್ಮ ಸಮಾಜದ ದುಡ್ಡು ಅಂತ ಹೇಳಲಿಕ್ಕೆ ಒಂದು ಹೆಮ್ಮೆ ಆಗ್ತಾ ಇದೆಲ್ಲ. ನಾವು ಬಡತನದಲ್ಲಿರ್ಬೋದು, ಆದರೆ ಹೃದಯ ಶ್ರೀಮಂತಿಕೆ ಸಾಕಷ್ಟು ಇದೆ ಅನ್ನುವಂಥದ್ದನ್ನು ಎತ್ತಿ ತೋರಿಸ್ತಾ ಇದೆಲ್ಲ. ಈ ಸಂದರ್ಭದೊಳಗೆ ಇಂಥ ಒಂದು ಪ್ರಮುಖವಾಗಿರ್ತಕ್ಕಂಥ ಪೂರ್ವಭಾವಿ ಸಭೆಯನ್ನು ಕರಿಬೇಕು ಅನ್ನುವಂಥದ್ದು ಹಿಂದಿನ ಮೀಟಿಂಗಲ್ಲಿ ಪ್ರಾರಂಭ ಆಯಿತು. ಅದಕ್ಕಾಗಿ ಇಲ್ಲಿರ್ತಕ್ಕಂಥ ಸಂಕಣ್ಣವರಾಗಿರ್ಬೋದು, ರವೀಂದ್ರ ಕಲಬುರಗಿ ಆಗಿರ್ಬೋದು, ಈ ನೌಕರ ಸಂಘ ಆಗಿರ್ಬೋದು, ಜಿಲ್ಲಾ ಸಂಘ ಆಗಿರ್ಬೋದು, ಎಲ್ಲರ ಒಂದು ಕ್ರೋಢೀಕರಣೆ ಒಳಗೆ ಇವತ್ತು ಸಭೆಯನ್ನು ಕರೆಸ್ಲಿಕ್ಕಾಯ್ತು. ಒಂದು ಖುಷಿ ಆಯ್ತಲ್ಲ. ಇವತ್ತು ನಮ್ಮ ಪುರುಷರಲ್ಲಿ ಕುಂತಿರ್ತಕ್ಕಂಥವ್ರು ಸಾಕಷ್ಟು ಜನ ಕುಂತಿದ್ದಾರೆ, ಅದರ ಅರ್ಧದಷ್ಟು ಮಹಿಳೆ ಕುಂತಿದ್ದಾರೆ. ಅವ್ರು ಮಾತಾಡಿದವ್ರು ಕೇವಲ ಮೂರು ಜನ, ಮೂರು ಜನ ಮಾತಾಡಿದ ಒಂದು ಹುಮ್ಮಸ್ಸು ಬಂದಿರತಕ್ಕಂಥದ್ದು ನಾವು ಕಾಣ್ತೀವಲ್ಲ. ಆ ತಾಯಿ ಮಾತಾಡ್ಬೇಕಾದ್ರೆ ನಾವು ಸಾಕಷ್ಟು ಜನ ಬರ್ತೀವಿ ಅಂತ ಹೇಳಿದ್ರು. ಖಂಡಿತವಾಗಿ ಫ್ರೀ ಬಸ್ ಬಿಟ್ಟಿದ್ದಾರೆ, ಬೇಕಾದಷ್ಟು ಜನ ಬನ್ನಿ, ನಿಮಗೆ ಬೇಡನಲ್ಲ. ಯಾಕೆಂತೇಳಿ ರವೀಂದ್ರ ಕಲಬುರಗಿ ಮಾತಾಡ್ಬೇಕಾದ್ರೆ ಈಗಲೂ ಹೇಳಿದ್ರು ಟ್ರಾನ್ಸ್ಪೋರ್ಟ್ ಮಂತ್ರಿ ಹತ್ರ ಮಾತಾಡೋಣ. ಯಾಕೆಂತ ಹೇಳಿದ್ರೆ ಇವತ್ತು ಹೆಣ್ಮಕ್ಳಿಗೆ ಫ್ರೀ ಕೊಟ್ಟಿದ್ದಾರೆ, ಗಂಡು ಮಕ್ಳಿಗೆ ಏನು ಮಾಡೋದು ಅಂತ ಹೇಳಿದ್ರಲ್ಲ. ಗಂಡು ಮಕ್ಳಿಗೆ ಅರವತ್ತು ವರ್ಷ ಆದ್ಮೇಲೆ ಫ್ರೀ ಮಾಡಿದ್ದಾರೆ. ಅದ್ರ ಜೊತೆಗೆ ಯುವಕರಿಗೆ ಕರ್ಕೊಂಡ್ಬರ್ಲಿಕ್ಕೆ ಒಂದು ವ್ಯವಸ್ಥೆ ಮಾಡೋಣ ಅಂತ ಮಾತನ್ನು ಸಹ ಹೇಳಿದ್ರು. ಒಟ್ಟಾರೆ ಸಮಾಜವನ್ನ ಸಂಘಟನೆ ಮಾಡೋದ್ರ ಜೊತೆಗೆ ದೇವಾಂಗ ಹಬ್ಬ ಅನ್ನುವಂಥದ್ದನ್ನು ಮಾಡಬೇಕು ಅನ್ನುವಂಥದ್ದೊಂದು ಯೋಚನೆ ಇದೆಲ್ಲ. ಹಾಗಾಗಿ ಇದು ಸಮಾಜದ ಒಂದು ಸಂಘಟನೆ ಒಂದು ಕಡೆ, ಸಮಾಜದ ನಮ್ಮಲ್ಲಿರ್ತಕ್ಕಂಥ ಭಾವನೆಗಳನ್ನ ಸರ್ಕಾರಕ್ಕೆ ಒಪ್ಪಿಸೋದು ಒಂದು ಕಡೆ ಆದ್ರೆ, ಮತ್ತೊಂದು ಕಡೆ ಸಮಾಜದ ಸಂಘಟನೆ ಒಂದು ಕಡೆ ಆದ್ರೆ, ಸಮಾಜದ ಜನಗಣತಿ ಒಂದು ಕಡೆ ಆದ್ರೆ, ಸಮಾಜದಲ್ಲಿರ್ತಕ್ಕಂಥ ಎಷ್ಟು ಜನಸಂಖ್ಯೆ ನಮ್ಮ ಸಮಾಜದಲ್ಲಿ ಇದ್ದಾರೆ ಅನ್ನುವಂಥದ್ದು ಸರ್ಕಾರಕ್ಕೆ ಮುಟ್ಟಿಸಬೇಕು ಅನ್ನುವಂಥದ್ದು ಒಂದು ಉದ್ದೇಶ. ಹಾಗಾಗಿ ಒಟ್ಟಾರೆ ಈ ಸಮಾಜವನ್ನ ಅತ್ತುಗೊಳಿಸಬೇಕು, ಭದ್ರಗೊಳಿಸಬೇಕು ಅನ್ನುವಂಥ ಉದ್ದೇಶದಿಂದ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಇದ್ರ ಜೊತೆಗೆ ನಮ್ಮ ಜಿಲ್ಲಾ ಅಧ್ಯಕ್ಷರು ಒಂದು ಮಾತು ಹೇಳಿದ್ರಲ್ಲ, ಈ ಭಾಗದಲ್ಲಿ ನಮಗೆ ಯಾವ ಹಾಸ್ಟೆಲ್ ಇಲ್ಲ, ಕಾಲೇಜ್ ಇಲ್ಲ ಅನ್ನುವಂಥದ್ದು. ಖಂಡಿತವಾಗಿ ಕಾಲೇಜ್ ಮಾಡಬೇಕು, ಹಾಸ್ಟೆಲ್ ಮಾಡಬೇಕು ಅನ್ನುವಂಥದ್ದು ಮನಪೂರ್ವಕವಾಗಿ ನಮ್ಮ ಸಮಾಜದಲ್ಲಿರ್ತಕ್ಕಂಥ ಟ್ರಸ್ಟಿಗೂ ಇದೆ, ನಮ್ಮ ದೇವಾಂಗ ಸಂಘದ ರಾಜ್ಯ ಸಂಘಕ್ಕೂ ಇದೆ ಅಲ್ಲ. ಈ ಜಾಗದಲ್ಲೇ ಮಾಡಬೇಕು ಅಂತ ಹೇಳಿದಾಗ ನಮ್ಮ ಹಿಂದೆ ಇರ್ತಕ್ಕಂಥ ನಮ್ಮ ಕಿಶೋರ್ ಬಡ್ಗಾವಿ ಅಧ್ಯಕ್ಷರಾಗಿರ್ತಕ್ಕಂಥ ಈ ಒಂದು I T I ಕಾಲೇಜೊಳಗೆ ಸಾಕಷ್ಟು ನಮಗೂ ಮಠಕ್ಕೂ ಎರಡು ಎಕರೆ ಜಾಗ ಕೊಟ್ಟಿದ್ದಾರೆ. ಖಂಡಿತವಾಗಿ ಅಲ್ಲಿ ಹಾಸ್ಟೆಲನ್ನು ಮಾಡ್ತೀವಿ, ಮಕ್ಕಳಿಗೆ ಅನುಕೂಲ ಆಗಬೇಕು, ಉತ್ತಮವಾದಂಥ ನಮ್ಮ ಒಂದು ನಮ್ಮ ನಾರಾಯಣ ಸಾರ್ ಅವರು ರಾಜ್ಯಸಭಾ ಸದಸ್ಯರು ಒಂದು ಮಾತು ಹೇಳಿದ್ರು ನನ್ನ ಹತ್ರ, ಒಂದು ನಮ್ಮ ನೇಕಾರಿಕೆ ಬರ್ತಾ ಬರ್ತಾ ನಶಿಸಿ ಹೋಗ್ತಾ ಇದೆ ಸ್ವಾಮಿ, ಅದಕ್ಕೊಂದು ಏನಾದರೂ ವ್ಯವಸ್ಥೆ ಮಾಡೋಣ ಅಂತ ಹೇಳಿದ್ರು. ಯಾಕೆಂದ್ರೆ ಇದು ಒಂದು ಹಂಪೆ ಮತ್ತು ಬಾದಾಮಿ ಟೂರಿಸ್ಟ್ ಪ್ಲೇಸ್ ಆಗಿದೆ. ಅವರು ಒಂದು ಟೆಕ್ಸ್ಟೈಲ್ ಸೆಂಕರ್ ಸೆಂಟ್ರಲ್ ಟೆಕ್ಸ್ಟೈಲ್ ಬೋರ್ಡಲ್ಲಿ ಮೆಂಬರ್ ಆಗಿದ್ದಾರೆ. ಅದರ ವತಿಯಿಂದ ನಾವೊಂದು ಎಕ್ಸಿಬಿಷನ್ ಅನ್ನುವಂಥದ್ದು ಮಾಡಿಸ್ತೀನಿ. ಯಾಕೆಂದ್ರೆ ಇಲ್ಲಿ ಸಾಕಷ್ಟು ಜನ ದೇಶ ವಿದೇಶಿಯವರು ಬರ್ತಾರೆ. ಕೈಮಗ್ಗ ಹೇಗಿದೆ, ಹೇಗೆ ನೂಲು ತಯಾರಾಗುತ್ತೆ, ಹೇಗೆ ಬಟ್ಟೆಯಾಗಿ ತಯಾರಾಗಿ ಬರುತ್ತೆ ಅನ್ನುವಂಥ ಮಾತನ್ನ ಅದೊಂದು ಪ್ರಾಜೆಕ್ಟ್ ರಿಪೋರ್ಟ್ ಆಗಿ ಮಾಡಿದಾಗ ನಾವು ಆ ಒಂದು ವಿಷಯವನ್ನ ಗಮನದಲ್ಲಿಟ್ಕೊಂಡು ಟೆಕ್ಸ್ಟೈಲಿಂದ ಅದನ್ನ ವ್ಯವಸ್ಥೆ ಮಾಡಿ ಬಂದಂಥ ನೇಕಾರಿಕೆ ಅನ್ನುವಂಥದ್ದು ಉಳಿಬೇಕು ಈ ಸ್ಥಳದಲ್ಲಿ ಅನ್ನುವಂಥ ಮಾತನ್ನ ಅವ್ರು ಬಹಳ ಮಾರ್ಮಿಕವಾಗಿ ರವೀಂದ್ರ ಕಲಬುರ್ಗಿ ಹತ್ರ ಸಹ ಹೇಳಿದ್ರಲ್ಲ, ಅದನ್ನು ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ರು. ಹಾಗಾಗಿ ಇಂಥ ಸ್ಥಳದಲ್ಲಿ ಬಂದಾಗ ಬರೇ ದೇವಸ್ಥಾನ ಮಾಡೋದ್ರ ಜೊತೆಗೆ ನಮ್ಮ ಒಂದು ಸಾಮಾಜಿಕದ ಬದುಕು, ಔದ್ಯೋಗಿಕ ಬದುಕು ಸಹ ವಿದೇಶರಿಗೆ ಗಮನ ಸೆಳಿಬೇಕು ಅನ್ನುವಂಥದ್ದು ಒಂದು ಭಾವನೆ ಅವರಲ್ಲಿದೆ. ಹಾಗಾಗಿ ಆ ಒಂದು ಜಾಗದಲ್ಲಿ ಸಹ ಇವತ್ತು ಜಾಗದ ಕೊರತೆ ಬಹಳಷ್ಟಿದೆ. ಈ ಎರಡು ಒಂದೂವರೆ ಎಕರೆ ತಗೊಳ್ಬೇಕಾದ್ರೆ ಬಹಳ ಕಷ್ಟಪಟ್ಟು ಇವತ್ತಿನ ಕಾಲದಲ್ಲಿ. ಆದ್ರೆ ಇವತ್ತಿನ ಕಾಲದಲ್ಲಿ ನೋಡಿದಾಗ ಇಷ್ಟು ದೊಡ್ಡ ಜಾಗ ನಮ್ಮ ಸಮಾಜದ ಇದೆಯಾ ಅಂತ ಕೇಳಿದ್ರು. ಬೆಂಗಳೂರವ್ರು ಒಬ್ರು ಬಂದಿದ್ರಲ್ಲ ಈ ಒಂದು ಜಾತ್ರೆಗೆ ಬಂದಂತ ಸಂದರ್ಭದೊಳಗೆ, ಅವ್ರು ಕೇಳಿದ್ರು, ಸ್ವಾಮಿ ದೊಡ್ಡ ಬಿಲ್ಡಿಂಗ್ ನಮ್ದಾ ಅಂತ ಕೇಳಿದ್ರು. ಹೂನಪ್ಪ, ಈ ದೊಡ್ಡ ಬಿಲ್ಡಿಂಗ್ ನಿಮ್ದೇ, ಇದು ದೇವಾಂಗದವ್ರದ್ದು ಅಂತ. ಯಾಕೆಂತೇಳಿ ಎಷ್ಟೋ ಸಲ ಬರ್ತೀವಿ, ಕಾಯಿ ಹೊಡ್ಸ್ಕೊಂಡು ಹೋಗ್ತೀವಿ, ಇದು ಜಾಗ ನಮ್ದು ಅಂತ ಗೊತ್ತಿಲ್ಲ ಅಂತ ಹೇಳಿ. ಹಾಗಾಗಿ ಎಷ್ಟೋ ಜನಕ್ಕೆ ಈ ಒಂದು ಜಾಗದಲ್ಲಿ ನಮ್ಮ ಜಾಗ ಇದೆ ಇಲ್ಲ ಅನ್ನುವಂಥ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಹಾಗಾಗಿ ಒಂದು ಪರಿಚಯ ಮಾಡಿಕೊಡೋದ್ರ ಜೊತೆಗೆ ಸಮಾಜವನ್ನು ಕಟ್ಟೋಣ. ಯಾಕೆಂದ್ರೆ ನಾವು ಇವತ್ತು ನೆಲಮಂಗಲದಲ್ಲಿ ಒಂದು ಮಠ ಕಟ್ಟಬೇಕಾದ್ರೆ ಸಾಕಷ್ಟು ಪ್ರಯತ್ನ ಪಟ್ಟಿವೆಲ್ಲ. ಇವತ್ತು ಹತ್ತು ಎಕರೆ ಜಾಗ ತೆಗಿ ಆ ಜಾಗದಲ್ಲಿ ಇದೆ. ಆದ್ರೆ ಇದೇ ಒಂದು ಎರಡು ಸಾವಿರದ ನಾಲ್ಕನೇ ಇಸ್ವಿ ಒಳಗೆ ನಾವು ಜಾಗ ತಗೊಳ್ಬೇಕಾದ್ರೆ ಅದು ಅವತ್ತಿನ ಕಾಲದಲ್ಲಿ ಎರಡೂವರೆ ಲಕ್ಷ ರೂಪಾಯಿ ಆಗಿತ್ತಲ್ಲ. ಇವತ್ತು ಬಂದು ಮೂರು ಕೋಟಿ ರೂಪಾಯಿ ಒಂದು ಎಕರೆ ಇದೆಲ್ಲ. ಆ ಒಂದು ಎಕರೆ ಮೂವತ್ತು ಮೂವತ್ತು ಮೂರು ಕೋಟಿ ರೂಪಾಯಿ ಆದಂಥ ಸಂದರ್ಭದೊಳಗೆ ಅವತ್ತಿನ ಕಾಲದ ನಮ್ಮ ಸಮಾಜದ ಹಿರಿಯರು ಏನು ಹೇಳಿದ್ರು, ಅಷ್ಟು ದೂರ ಯಾಕೆ ತಗೊಂಡ್ರಿ ಜಾಗ ನೀವು, ನಿಮ್ಮ ಬುದ್ಧಿ ಕೆಡಿಸಿದ್ದಾರೆ, ತಲೆ ಕೆಡಿಸಿದ್ದಾರೆ ಅಂತ ಎಷ್ಟೋ ಅವಮಾನಗಳು ಮಾಡಿದ್ರು ಸಹ ನಾವೊಂದು ಕೇರ್ ಮಾಡಲಿಲ್ಲ. ನನ್ನ ಜೊತೆಗಿರ್ತಕ್ಕಂಥವ್ರು ತಿಮ್ಶೆಟ್ರು ಮತ್ತು ಬೆಳ್ಳಿ ವಸಂತ್ ಕುಮಾರ್ ಅವರು, ಸ್ವಾಮಿ ಯಾರು ಏನೇ ಅಂದ್ರು ತಲೆ ಕೆಡಿಸ್ಕೊಳ್ಬೇಡಿ, ನೀವು ಜಾಗ ಮಾಡಿ ಪೂಜೆ ಮಾಡೋಣ, ಅದು ಮಠ ಕಟ್ಟೋಣ ಅಂತ ಹೇಳಿದ್ರು. ಇವತ್ತು ಬೆಂಗಳೂರಿಗೆ ನಂಬರ್ ಒಂದು ಶಾಖಾ ಮಠ ದೇವಾಂಗ ಮಠ ಅದಾಗಿದೆ ಅನ್ನುವಂಥದ್ದು ಒಂದು ಹೆಮ್ಮೆ. ಯಾಕೆಂದ್ರೆ ನಾವು ಶಾಶ್ವತ ಅಲ್ಲ, ನೀವು ಶಾಶ್ವತ ಅಲ್ಲ, ಮಠ ಶಾಶ್ವತವಾಗಿರುತ್ತೆ. ಯಾರೇ ಬಂದರೂ ಸಹ ಆ ಒಂದು ಬಾಂಬೆ ಮತ್ತು ಮಂಗಳೂರು ಹೈವೇ ರೋಡಲ್ಲಿರ್ತಕ್ಕಂಥದ್ದು ದೇವಾಂಗ ಮಠ. ಸಣ್ಣ ಹುಡುಗನಿಗೆ ಕೇಳಿದ್ರು ಸಹ ದೇವಾಂಗ ಮಠ ಅನ್ನುವಂಥದ್ದು ಒಂದು ಬೆರಳು ಮಾಡಿ ತೋರಿಸ್ತಾರೆ ರಾಜಧಾನಿ ಹತ್ರ ಅಂತ ಹೇಳಿದ್ರೆ ಅದು ದೇವಾಂಗದವರ ಒಂದು ಹೆಗ್ಗಳಿಕೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಲ್ಲ. ಇಂಥ ಒಂದು ಸಂದರ್ಭದಲ್ಲಿ ಈ ಒಂದು ಸ್ಥಳವೂ ಸಹ ಉತ್ತರೋತ್ತರವಾಗಿ ನಮ್ಮ ಸಮಾಜದವರು ಸಾಕಷ್ಟು ಜನಸಂಖ್ಯೆಯಲ್ಲಿ ಇಡೀ ಉತ್ತರ ಕರ್ನಾಟಕ ಮಾತ್ರವಲ್ಲ, ಇಡೀ ಭಾರತದಿಂದ ಬರ್ತಕ್ಕಂಥ ದೇವಾಂಗ ಸಮಾಜದವರು ಈ ತಾಯಿಯ ಸನ್ನಿಧಿಯಲ್ಲಿ ಬರುವಂಥ ಸಂದರ್ಭದೊಳಗೆ ನಮ್ಮ ಶಾಖಾ ಮಠ ಇರಬೇಕು, ನಮ್ಮ ಶಿಕ್ಷಣ ಸಂಸ್ಥೆ ಇರಬೇಕು, ನಮ್ಮ ಹಾಸ್ಟೆಲ್ ಇರಬೇಕು. ಇದರ ಜೊತೆಗೆ ನಮ್ಮ ಪೂರ್ವಿಕರು ನಡೆಸ್ಕೊಂಡು ಬಂದಿರತಕ್ಕಂಥ ಉದ್ಯೋಗ ಇಲ್ಲಿ ಇರಬೇಕು ಅನ್ನುವಂಥದ್ದನ್ನ ನಮ್ಮ ರಾಜ್ಯಸಭಾ ಅಧ್ಯಕ್ಷರು ಹೇಳಿರುವಂಥ ಸಂದರ್ಭಕ್ಕೆ ನಿಜಕ್ಕೂ ಸಹ ಅದನ್ನ ಮನಗಂಡು ಮುಂದಿನ ದಿನಮಾನದಲ್ಲಿ ಸಹ ಅದನ್ನು ಯಾವ ರೀತಿಯಾಗಿ ಮಾಡಬೇಕು ಅನ್ನುವಂಥದ್ದನ್ನ ಪ್ರಯತ್ನ ಪಟ್ಟು ರಾಜ್ಯ ಸಂಘದ ಜೊತೆಗೆ ಟ್ರಸ್ಟಿನ ಜೊತೆಗೆ ಅದನ್ನು ಪ್ರಯತ್ನ ಮಾಡಲಿಕ್ಕೆ ನಾವೆಲ್ಲ ಸಿದ್ಧರಾಗಿದ್ದೇವೆ. ನಿಮ್ಮೆಲ್ಲರ ಸಹಕಾರ ಬಹಳ ಮುಖ್ಯ ಅಂತ ಹೇಳ್ತೀವಲ್ಲ. ಇದರ ಜೊತೆಗೆ ಇನ್ನೂ ಒಂದು ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ ಅಲ್ಲ. ಈ ಒಂದು ನಮ್ಮ ಧಾರವಾಡ ಜಿಲ್ಲೆಯವರು ಒಂದು ಮಾತನ್ನು ಹೇಳಿದ್ರು, ಇದಕ್ಕೆ ಅಧ್ಯಕ್ಷರು ಯಾರು ಉಪಾಧ್ಯಕ್ಷರು ಯಾರು ಅಂತದ್ದು ನಮ್ಮ ರವೀಂದ್ರ ಕಲಬುರಗಿಯವರು ಹೇಳಿದ್ರಲ್ಲ, ನಾನು ಪುನಃ ಅದನ್ನೇ ಹೇಳ್ತೀನಿ. ಇಡೀ ಈ ಒಂದು ಸಮಾವೇಶಕ್ಕಾಗಿರ್ಬೋದು, ಪಟ್ಟಾಭಿಷೇಕ ಸಮಾವೇಶಕ್ಕಾಗಿರ್ಬೋದು, ಈ ಸಮಾವೇಶದ ವ್ಯವಸ್ಥೆಗೆ ಆಗಿರ್ಬೋದು, ಎಲ್ಲರಿಗೂ ಸಹ ಅವರೇ ಅಧ್ಯಕ್ಷರಾಗಿರ್ತಾರೆ. ಸ್ವಾಗತ ಸಮಿತಿಯ ಅಧ್ಯಕ್ಷರಾಗಿ ಈ ಕೆಲಸವನ್ನ ಮಾಡ್ತಾರೆ ಅನ್ನುವಂಥದ್ದು ನಿಮ್ಮೆಲ್ಲರಿಗೂ ಒಪ್ಪಿಗೆ ಇದೆ ಅಂತ ನಾನು ಭಾವಿಸ್ತೀನಿ ಅಲ್ಲ. ಹಾಗಾಗಿ ಆ ಒಂದು ನಮ್ಮ ಬೆಂಗಳೂರು ದೇವಾಂಗ ಸಂಘ ರಮೇಶ್ ಅವರು, ಯಾಕೆಂದ್ರೆ ಈ ನಮ್ಮ ದೇ ರಾಜ್ಯದಲ್ಲಿ ನಮ್ಮ ಸಮಾಜದಲ್ಲಿರ್ತಕ್ಕಂಥ I P S officer ಒಬ್ಬರೇ ಒಬ್ಬರು ಇದ್ದಾರೆ, ಬಹಳ ನಿಷ್ಠಾವಂತ ವ್ಯಕ್ತಿಯಾಗಿದ್ದಾರೆ. ಅವರನ್ನು ಸಹ ಇದಕ್ಕೆ ಖಜಾಂಚಿಯಾಗಿ ಕೆಲಸ ಮಾಡ್ತಾ ಇದ್ದಾರಲ್ಲ, ಅವರನ್ನು ಸಹ ಇದಕ್ಕೆ ಉಪಯೋಗಿಸ್ಕೊಂಡಿದ್ದೀವಿ. ರಾಜ್ಯ ಸಂಘ, ಜಿಲ್ಲಾ ಸಂಘ ಮತ್ತು ನಮ್ಮ ಒಂದು ಮಠ ಮತ್ತು ನಮ್ಮ ಬೆಂಗಳೂರು ದೇವಾಂಗ ಸಂಘ ಒಟ್ಟಾರೆ ಎಲ್ಲರನ್ನೂ ಸೇರಿ ಇವ ನಾರವ ಇವ ನಾರವ ಅಂತ ಹೇಳಿದ್ರೆ ಇವ ನಮ್ಮವ ಇವ ನಮ್ಮವನೆಂದು ಕಾಣಿರಿ ಅಂತ ಹೇಳ್ತೀವಿ. ಇಂಥ ಒಂದು ಅಭೂತಪೂರ್ವವಾದಂಥ ಸಮಾವೇಶ ಮಾಡಲಿಕ್ಕೆ ನಿಮ್ಮೆಲ್ಲರ ಶಕ್ತಿ, ತನು ಮನ ಧನ ಎಲ್ಲವನ್ನ ಕೊಟ್ಟಾಗ ಮಾತ್ರ ಈ ಸಮಾವೇಶ ಅತ್ಯಂತ ಯಶಸ್ವಿಯಾಗುತ್ತೆ. ಮುಂದಿನ ದಿನಮಾನಗಳಲ್ಲಿ ನಮ್ಮ ಸಮಾಜದ ಆಸೆ ಏನಿದೆ, ಆಕಾಂಕ್ಷೆ ಏನಿದೆ, ಅದನ್ನ ಗುರಿಯನ್ನು ಮುಟ್ಲಿಕ್ಕೆ ಶಕ್ಯ ಇದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಿದ್ದೀನಿ. ಒಂದು ಮಾತು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ ನಾನೆಲ್ಲ. ಯಾಕೆ ಈ ಒಂದು ಸಮಾವೇಶ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ, ಕಳೆದ ಒಂದು ಐದು ವರ್ಷಗಳ ಹಿಂದೆ ನಾ ರಮೇಶ್ ಅವ್ರನ್ನ ಕರ್ಕೊಂಡೋಗಿ ಯಡಿಯೂರಪ್ಪ ಹತ್ರ ಹೋದಂಥ ಸಂದರ್ಭದೊಳಗೆ ಇವ್ರನ್ನ ಎಮ್ ಎಲ್ ಸಿ ಮಾಡಿ ಅಂತ ಹೇಳಿದ್ರು. ಅವ್ರು ಹಿಂಗೆ ಇಸ್ಕೊಂಡು ಹಂಗೆ ಕೈ ಬಿಟ್ರು. ಅದನ್ನೆಲ್ಲ ಏನು ಅಂತ ಉತ್ತರ ಕೊಡಲಿಲ್ಲ. ಸ ನಾನು ಜೊತೆಗೆ ಗಿರಿಯಪ್ಪ ಅವ್ರ ಜೊತೆ ಹೋದಂಥ ಸಂದರ್ಭದೊಳಗೆ, ಸ್ವಾಮಿ ನೀವು ಹೆಂಗಿದ್ರು ನಮಗೆ ಓಟ್ ಯಾಕೆ ಹಾಕ್ತೀರಿ, ನಾವ್ಯಾಕೆ ನಿಮಗೆ ಮಾಡಬೇಕು ಅನ್ನುವಂಥ ಮಾತನ್ನು ಅವರು ತಾತ್ಸಾರ ಭಾವನೆಯಿಂದ ನೋಡಿದರು. ಅದ್ರ ಜೊತೆಗೆ ನಮ್ಮ ಒಂದು ಎಂ ಡಿ ಲಕ್ಷ್ಮೀ ಜೊತೆ ಹಿಡ್ಕೊಂಡು ಕಾಂಗ್ರೆಸ್ಸಲ್ಲಿ ಇರ್ತಕ್ಕಂಥ ಸಿದ್ದರಾಮಯ್ಯ ಹತ್ರ ಹೋದ್ವಿ. ಸ್ವಾಮಿ ಇವತ್ತು ತುಂಬ ಟೈಟ್ ಇದೆ, ಮುಂದಿನ ಸಲ ನಿಮಗೆ ಮಾಡ್ತೀವಿ ಅಂತ ಹೇಳಿದ್ರು. ಮೊನ್ನೆ ರವೀಣ್ಣ ಹತ್ರ ಹೋದಂಥ ಸಂದರ್ಭದೊಳಗೆ ಇವ್ರು ನೀವು ಮಾಡಿ ಅಂದರೆ, ಸ್ವಾಮಿ ನೀವೆಲ್ಲ ಬಿ ಜೆ ಪಿಗೆ ಓಟ್ ಹಾಕ್ತೀರಾ, ನಾವು ಹೆಂಗೆ ಮಾಡೋದು ಅನ್ನುವಂಥ ಮಾತನ್ನು ಹೇಳಿದ್ರು. ಹಾಗಾಗಿ ಈ ಪಕ್ಷಗಳು ಅಡ್ಡ ಬರ್ತವೆ ನಮಗೆ. ಸಮಾಜವನ್ನು ಕಟ್ಟಬೇಕಾದ್ರೆ, ಸಮಾಜದ ನಾಯಕರನ್ನು ಮುಂಚೂಣಿಯಲ್ಲಿ ತರಬೇಕಾದ್ರೆ ಪಕ್ಷಗಳು ಅಡ್ಡ ಬರ್ತವೆ. ಅದಕ್ಕಾಗಿ ಈ ಸಮಾವೇಶಕ್ಕೆ ನೀವೆಲ್ಲರೂ ಸಹ ಪಕ್ಷಾತೀತವಾಗಿ ರವೀಣ್ಣನ ಒಬ್ಬರನ್ನೇ ಹೆಸರು ಹೇಳಿದಾಗ ಖಂಡಿತವಾಗಿ ಮುಂದಿನ ಜನಮಾನದಲ್ಲಿ ಅವ್ರು ಎಮ್ ಎಲ್ ಸಿ ಆಗೇ ಆಗ್ತಾರೆ ಅನ್ನುವಂಥದ್ದು ಒಂದು ವಿಶ್ವಾಸ ಇದೆ. ಯಾಕೆಂದರೆ ಉತ್ತರ ಕರ್ನಾಟಕದಲ್ಲಿ ಬಹುತೇಕ ಜನ ಇವತ್ತು ದಕ್ಷಿಣ ಕರ್ನಾಟಕದಲ್ಲಿ ಆಗಿರ್ಬೋದು, ಆದರೆ ಉತ್ತರ ಕರ್ನಾಟಕದಲ್ಲಿ ಸಮಾಜಮುಖಿಯಾಗಿ ಕೆಲಸ ಮಾಡ್ತಕ್ಕಂಥವ್ರು ಮತ್ತು ಸಮಾಜದ ಶಿಕ್ಷಣ ಸಂಸ್ಥೆಯನ್ನು ಕಟ್ಟುವಂಥ ಸಂದರ್ಭದಲ್ಲಿ ಆಗಿರ್ಬೋದು, ನಮ್ಮ ಸಮಾಜದ ಒಂದು ಬ್ಯಾಂಕ್ ಇದೆ, ಮೂವತ್ತು ಬ್ರಾಂಚ್ ಮಾಡಿರ್ತಕ್ಕಂಥದ್ದು ಇಡೀ ಕರ್ನಾಟಕ ಹುಡುಕಿದ್ರೆ ಯಾರೂ ಸಿಗೋದಿಲ್ಲ, ರವೀಂದ್ರ ಕಲಬುರ್ಗಿ ಒಬ್ಬರೇ ಸಿಗ್ತಾರಲ್ಲ ಅಂತ ವ್ಯಕ್ತಿಯನ್ನ ಸಮಾಜಮುಖಿಯಾಗಿ ನಾವು ಬೆಳೆಸೋಣ, ಸಮಾಜದ ಉಪಯೋಗವನ್ನು ಪಡ್ಕೊಳ್ಳೋಣ, ತನ್ಮುಖವಾಗಿ ಸಮಾಜವನ್ನ ಕಟ್ಟೋಣ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನಿಮ್ಮೆಲ್ಲರಿಗೂ ಸಹ ಇವತ್ತು ಅಮೂಲ್ಯವಾದಂಥ ಸಮಯ ನೀವು ಬಿಟ್ಟು ಬಂದಿದ್ದೀರಾ. ಯಾಕೆ ಅಂತ ಹೇಳಿದ್ರೆ ನಮ್ಮ ತಾಯಂದ್ರೆ ಇವತ್ತು ಅನೇಕ ಧಾರಾವಾಹಿಗಳಿರ್ತಾವೆ, ಅವನ್ನೆಲ್ಲ ಬಿಟ್ಟು ಇಲ್ಲಿ ಬಂದು ಕುಂತಿದ್ದಾರೆ. ನಿಜಕ್ಕೂ ನಾನು ಸಂತೋಷ ಪಡ್ತೀನಿ. ನಿಮ್ಮ ಸಂಘಟನೆ ಎಲ್ಲಿರುತ್ತೆ ಸಮಾಜ ಬೆಳೆಯುತ್ತೆ, ನಿಮ್ಮ ಸ ಪ್ರೋತ್ಸಾಹ ಎಲ್ಲಿರುತ್ತೆ ಸಮಾಜಮುಖಿಯಾಗಿ ಕೆಲಸ ಮಾಡ್ತಿರೋ ಅಲ್ಲಿ ತನ್ನೇ ತಾನೇ ಲಕ್ಷ್ಮಿ ಬಂದೇ ಬರ್ತಾಳೆ. ಹಾಗಾಗಿ ಇಂಥ ಒಂದು ಪುಣ್ಯಕ್ಷೇತ್ರದಲ್ಲಿ ನಿಮ್ಮೆಲ್ಲರ ಸಹಕಾರ, ನಿಮ್ಮೆಲ್ಲರ ಭಕ್ತಿಯ ಪ್ರೀತಿಗವಾದಂಥ ಏಕತೆಯ ಶಕ್ತಿ ಎಲ್ಲಿರುತ್ತೆ ಅಲ್ಲಿ ಎಲ್ಲ ಕಾರ್ಯಗಳು ಸುಸೂತ್ರವಾಗಿ ನಡೀತವೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಅದೇ ಸಾಕಷ್ಟು ಜನ ನಮ್ಮ ಅಧ್ಯಕ್ಷ ಹೇಳಿದ್ರು, ಎಲ್ಲ ಜಿಲ್ಲೆಯಿಂದ ಬಂದಿರತಕ್ಕಂಥ ನಮ್ಮ ಮಾಸಪ್ಪನವರು ಹುಬ್ಬಳ್ಳಿಯಿಂದ ಬಂದಂಥ ಸಂದರ್ಭಗಳಿಗೆ ನಮ್ಮ ರಾಜ್ಯ ಸಂಘದ ಕಾರ್ಯದರ್ಶಿಯಾಗಿ ಕಾರ್ಯದ ಅಧ್ಯಕ್ಷರಾಗಿ ಕೆಲಸ ಮಾಡುವಂಥ ಸಂದರ್ಭ ಅನೇಕ ಮಹಿಳಾ ಕಳಗಳನ್ನು ಕರ್ಕೊಂಡ್ ಬಂದಿದ್ದಾರೆ. ನಿಜಕ್ಕೂ ಅವರೆಲ್ಲರಿಗೂ ಸಹ ಮತ್ತೊಮ್ಮೆ ಹೇಳ್ತೀವಿ, ನಿಮಗೆ ಫ್ರೀ ಬಸ್ ಬಿಟ್ಟಿದ್ದಾರೆ, ಉಪಯೋಗಿಸ್ಕೊಳ್ಳಿ, ಸಾಕಷ್ಟು ಜನವನ್ನು ಕರ್ಕೊಂಡ್ಬಂದು ಈ ಸಮಾವೇಶ ಯಶಸ್ವಿಯಾಗಿ ಮಾಡೋಣ. ಈ ಸಮಾವೇಶನ ಮಾಡಬೇಕಾದ್ರೆ ಒಂದು ತಾರೀಕು ಹೇಳಿದ್ರು, ತಾರೀಕನ್ನು ಸುಮಾರು ಹತ್ತನ್ನೆರಡು ತಾರೀಕು ಹೇಳಿದ್ರು. ನಾವು ನೋಡುವಂಥ ಸಂದರ್ಭದೊಳಗೆ ನಮಗೆ ಒಂದು ಎರಡು ಮೂರು ನಮ್ಮ ಸಮಾಜಕ್ಕೆ ಹತ್ತಿರವಾಗಿರ್ತಕ್ಕಂಥ ಇದಕ್ಕಿರ್ತಕ್ಕಂಥ ಸರ್ಕಾರಿ ಅರೆ ಸರ್ಕಾರಿ ಎಲ್ಲ ವ್ಯಕ್ತಿಗಳು ಬರಬೇಕನ್ನುವಂಥ ಉದ್ದೇಶ ಇಟ್ಕೊಂಡು ಇದನ್ನು ಭಾನುವಾರ ಮಾಡಬೇಕು ಅನ್ನುವಂಥ ಒಂದು ತೀರ್ಮಾನ ಮಾಡಿದೀವೆಲ್ಲ. ಭಾನುವಾರ ಆದ್ರೆ ಎಲ್ಲರಿಗೂ ಅನುಕೂಲ ಆಗುತ್ತೆ. ಹಾಗಾಗಿ ಇದು ನವೆಂಬರ್ ಮೂವತ್ತು ಅಥವಾ ಒಂದು ಡಿಸೆಂಬರ್ ಮಧ್ಯದಲ್ಲಿ ಮಾಡುವಂಥ ಒಂದು ಕೆಲಸವನ್ನು ಮಾಡಿದಾರೆಲ್ಲ. ಹಾಗಾಗಿ ಎದತ್ತು ಅನುಕೂಲ ಆಗುತ್ತೆ. ಅವತ್ತು ಯಾರೂ ಸಹ ಮದುವೆ ಇಟ್ಕೋಬೇಡ್ರಿ. ಸದಿವತ್ತು ಕೇಳ್ಕೊಳ್ಳಲ್ಲ, ನಮ್ಮ ಮನೆಗೆ ಮದುವೆ ಇದೆ ಅಂತ ಹೇಳಿದ್ರೆ ನೀವು ಒಬ್ಬರೇ ಮಾಡ್ಕೊಳ್ಳಿ, ನಿಮ್ಮಿಂದ ಐನೂರು ಜನ ಹೋಗ್ಬಿಡ್ತಾರೆ. ಆ ಐನೂರು ಜನ ಸೀಟಿಲಿ ಖಾಲಿ ಆಗ್ತವೆ ನಮಗೆಲ್ಲ. ಹಾಗೆ ಮಾಡಬೇಡಿ. ಅವತ್ತಿನ ದಿವಸ ಮದುವೆ ಬಿಟ್ಟು ಕಾರ್ತೀಕ ಮಾಸದಲ್ಲಿ ಬರುವಂಥ ಸಂದರ್ಭ ಮದುವೆಯನ್ನು ಬಿಟ್ಟು ಮಾಘ ಮಾಸದಲ್ಲಿ ಮಾಡಿ. ಮದುವೆಗೆ ಬಹುತೇಕ ನಾನು ಬರ್ತೀನಿ ಬೇಕಾದ್ರೆ ನೀವು ಕರೆದ್ರೆ. ಹಾಗಾಗಿ ಇದು ಸಮಾಜ ಕಟ್ಟುವಂಥ ಕೆಲಸವನ್ನು ಮಾಡೋಣ, ಸಮಾಜವನ್ನು ಬೆಳೆಸುವಂಥ ಕೆಲಸ ಮಾಡೋಣ. ಯಾಕೆಂತ ಹೇಳಿದ್ರೆ ಅಮೃತಗಳಿಗೆ ಇರುವುದು ಕೆಲವು ಟೈಮಲ್ಲಿ ಮಾತ್ರ ಇರುತ್ತೆ. ಅಮೃತವನ್ನು ಇಡೀ ರಾಕ್ಷಸರೆಲ್ಲ ತಗೊಳ್ಬೇಕಾದ್ರೆ ದೇವನ ದೇವತೆಗಳನ್ನು ಸ್ವಲ್ಪ ಸ್ವಲ್ಪ ಹಾಕಿ ಹೋದ್ರಂತೆ. ಆ ಸ್ವಲ್ಪ ಸ್ವಲ್ಪ ತಿಂದಂಥವ್ರು ಇವತ್ತು ರಾಹುಕೇತವಾಗಿ ಕಾಡ್ತಾ ಇದ್ದಾರೆಲ್ಲ. ಹಾಗಾಗಿ ಈ ಸಮಾಜಕ್ಕೆ ರಾಹುಕೇತುಗಳಾಗಿ ಯಾರು ಇರೋದು ಬೇಡ, ಎಲ್ಲರೂ ದೇವತೆಯ ಸನ್ನಿಧಿಯೊಳಗೆ ದೇವರಾಗಿರೋಣ, ಶಕ್ತಿಯನ್ನ ತೋರಿಸೋಣ. ದೇವಂತರಾಗಿ ಮುಂದೆ ಸಮಾಜವನ್ನ ಕಟ್ಟುವ ದಿವಸಗಳಿಗೆ ಸಮಾಜವನ್ನ ಬೆಳಕಿನ ಹತ್ರ ತಗೊಂಡು ಹೋಗ್ಲಿಕ್ಕೆ ನಿಮ್ಮೆಲ್ಲರ ಸಹಕಾರ, ಶಕ್ತಿ, ಭಕ್ತಿ ಇರಬೇಕಂತ ನೆನೆಸಿ ನಮ್ಮ ಎರಡು ಮಾತನ್ನ ಮುಕ್ತಾಯ ಮಾಡ್ತೀವಿ. ಜೈ.